ದೀಪಾವಳಿ ಸಂಭ್ರಮ ಕಳೆದು ಕಾರ್ತಿಕ ಮಾಸದ ಸಂಭ್ರಮ ಎಲ್ಲೆಡೆ ಮನೆ ಮಾಡಿದೆ. ದೇವಾಲಯಗಳಲ್ಲಿ ಕಾರ್ತಿಕ ದೀಪೋತ್ಸವ ನಡೆಯುತ್ತಿದ್ದು, ಶುಕ್ರವಾರ ರಾತ್ರಿ ಶ್ರೀಯ್ಯೋಗಿ ದ್ಯಾವಪ್ಪ ತಾತ ದೇವಾಲಯದಲ್ಲಿ ಭಕ್ತರು ದೀಪ ಬೆಳಗುವ ಮೂಲಕ ಸಂಭ್ರಮದಿಂದ ಆಚರಿಸಿದರು. ಶಿಡ್ಲಘಟ್ಟ ತಾಲೂಕಿನ ಜಯಂತಿ ಗ್ರಾಮದಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಕಾರ್ತಿಕ ಹುಣ್ಣಿಮೆಯ ಪ್ರಯುಕ್ತ ಶ್ರೀಯ್ಯೋಗಿ ದ್ಯಾವಪ್ಪ ತಾತನವರ ದೇವಾಲಯದ ಆವರಣ ಹಾಗೂ ಕಲ್ಯಾಣಿಯ ಸುತ್ತಲೂ ಸಹಸ್ರ ಹಣತೆಯ ದೀಪಗಳನ್ನು ಬೆಳಗಿಸಲಾಯಿತು. ದ್ಯಾವಪ್ಪನ ಗುಡಿ ದೇವಾಲಯದ ಪಕ್ಕದಲ್ಲಿ ದಿವಂಗತ ಎಸ್ಎಂ ಗೋವಿಂದರಾಜು ಅವರ ಸ್ಮಾರಕ ರಂಗಮಂದಿರದಲ್ಲಿ ಭಾರತೀಯ ಕಿಸಾನ್ ಸಂಘ ಕರ್ನಾಟಕ ಪ್ರದೇಶ ಹಾಗೂ ದ್ಯಾವಪ್ಪ ತಾತನವರ ದೇವಾಲಯ ಸಮಿತಿಯ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿದ್ದ ದೀಪೋತ್ಸವ, ಗೋಪೂಜೆ ಹಾಗೂ ಪುಂಡರಿ ಭಜನೆ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ಬಿಜೆಪಿ ಗ್ರಾಮಾಂತರ ಮಂಡಲಾಧ್ಯಕ್ಷ ಸೀಕಲ್ ಆನಂದಗೌಡ, ಕೃಷಿ ಪಂಡಿತ ಗೋಪಾಲಗೌಡ, ಕಿಸಾನ್ ಸಂಘ ದಕ್ಷಿಣ ಪ್ರಾಂತ್ಯ ಉಪಾಧ್ಯಕ್ಷ ಎಚ್ಪಿ ನಾರಾಯಣರೆಡ್ಡಿ, ಮಹಿಳಾ ಮೋರ್ಚಾ ಅಧ್ಯಕ್ಷೆ ಚಾತುರ್ಯ ಸೋಮಶೇಖರ್, ದೇವು ಮುನಿಕೃಷ್ಣಪ್ಪ, ಬೈರೇಗೌಡ, ಶ್ರೇಯಸ್, ಭಾನುಪ್ರತಾಪ್, ಮುನಿಕೃಷ್ಣಪ್ಪ, ದ್ಯಾವಕೃಷ್ಣಪ್ಪ, ಕೆಎಸ್ ನಾರಾಯಣಸ್ವಾಮಿ, ದೇವರಾಜ್, ಸುತ್ತಮುತ್ತಲಿನ ಗ್ರಾಮಸ್ಥರು, ಭಕ್ತಾದಿಗಳು ಪಾಲ್ಗೊಂಡಿದ್ದರು.
ಇವತ್ತಿನ ದಿವಸ ನಾವು ಈ ಹಳ್ಳಿ ಸೊಬಗನ್ನು ನೋಡ್ತಾ ಇದ್ರೆ ತುಂಬಾ ಖುಷಿ ಆಗ್ತದೆ. ಇವತ್ತಿನ ದಿನಗಳಲ್ಲೂ ಸಹ ನಮ್ಮ ಜನಗಳು ಈ ದೇವರ ಭಕ್ತಿಗೆ, ದೇವರನ್ನ ನಂಬೋದ್ರ ಮುಖಾಂತರ, ಬೆಳಗ್ಗೆ ಎದ್ರೆ ಆ ದೇವರನ್ನ ನೆನೆಸೋದ್ರ ಮುಖಾಂತರ ಅವರ ಕಾರ್ಯಗಳನ್ನ ಆರಂಭ ಮಾಡ್ತಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಸಂತೋಷದ ಸುದ್ದಿ. ನಾವು ಯಾವತ್ತಿಗೂ ಎಷ್ಟೇ ನಾವು ಮುಂದುವರೆದ್ರು, ನಮ್ಮ ಟೆಕ್ನಾಲಜಿ ಎಷ್ಟೇ ಮುಂದುವರೆದ್ರು ಸಹ ನಾವು ಹಳ್ಳಿ ಭಾಗದಲ್ಲಿ ಇರ್ತಕ್ಕಂಥ ಈ ಸೊಬಗು ಏನಿದೆಯಲ್ಲ, ಇದನ್ನು ಯಾವುದೇ ಕಾರಣಕ್ಕೂ ಬಿಡಬಾರದು. ಈಗಾಗಲೇ ನಮ್ಮ ಅಣ್ಣ ಅವರು ಹೇಳ್ತಾ ಇದ್ರು, ಯಾವುದೇ ಒಂದು ಕಾರ್ಯಕ್ರಮ ನಾವು ಮಾಡ್ತಿದೀವಿ ಅಂತ ಹೇಳಿದ್ರೆ ಈ ಆರ್ಕೆಸ್ಟ್ರಾಗಳು ಇಲ್ಲ ಸಿನಿ ನಟರನ್ನ ಕರೆಸ್ತಕ್ಕಂಥದ್ದು, ಒಳ್ಳೆ ಮ್ಯೂಸಿಕ್ ಹಾಕೋದ್ರ ಮುಖಾಂತರ ಜನಗಳನ್ನ ರಂಜಿಸೋದ್ರ ಏನಿದೆಯೋ ಅದು ಯಾವುದು ತೃಪ್ತಿ ತರ್ತಕ್ಕಂಥದ್ದಲ್ಲ. ಏನೀಗ ನಾವು ಕೋಲಾಟ ಇಲ್ಲ ಯಾವುದಾದ್ರೂ ಒಂದು ದೇವರ ಹೆಸರಲ್ಲಿ ಹರಿಕತೆ ಮಾಡತಕ್ಕಂಥದ್ದು ವಿಷಯಗಳು ನಮ್ಮ ಹಿಂದೆ ಏನಾಗಿತ್ತು, ನಮ್ಮ ದೇವರನ್ನ ಯಾವ ರೀತಿಯಾಗಿ ನಾವು ನೆನೆಸ್ಕೋಬೇಕು ಅನ್ನೋದ್ರ ಮುಖಾಂತರ ನಾವು ಇವತ್ತಿನ ದಿವಸ ಈ ದೇವರ ಕಾರ್ಯಗಳನ್ನ ಮುಂದುವರಿಸಿದ್ದೆ ಆದ್ರೆ ಮುಂದಿನ ಪೀಳಿಗೆಗೂ ಗೊತ್ತಾಗ್ತದೆ ನಮ್ಮ ಹಳ್ಳಿ ಸೊಬಗು ಯಾವ ರೀತಿ ಇರ್ತದೆ, ಯಾವ ರೀತಿಯಾಗಿ ನಡ್ಕೊಂಬಂದಿದ್ರೆ ನಮ್ಮ ಹಿರಿಯರು ಅನ್ನೋದನ್ನ. ನಾವು ಇದನ್ನ ಮುಂದುವರಿಸ್ಕೊಂಡು ಹೋದಾಗ ಮಾತ್ರ ಅದನ್ನ ನಮ್ಮ ಮುಂದಿನ ಪೀಳಿಗೆಗೆ ತಿಳಿಸ್ತಕ್ಕಂಥ ಕೆಲಸ ಆಗುತ್ತೆ. ಹಾಗಾಗಿ ನಾನು ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸೋದಕ್ಕೆ ತುಂಬಾ ನಾನು ಧನ್ಯ ನೆನೆಸ್ಕೋತೀನಿ.
ಜೈ ಗುರು ಶರಣಂ ಭವಹರಣಂ.
ಜೈ ಗುರು ಮಗರ ಗುರು ಜೈ ಭಟರ ದೇವತ ಗುರು.
ಜೈ ಭಟರ ದೇವತಾ ಗುರು ಜೈ ಜೈ.